ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ನೀವು ಮೊದಲನೇ ಸಾರಿ ಏನಾದರೂ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಈ ದಿನ ನಮ್ಮ ವಿಡಿಯೋದಲ್ಲಿ ಮಿಥುನ ರಾಶಿಯವರಿಗೆ ಡಿಸೆಂಬರ್ ಮಾಸದಲ್ಲಿ ಯಾವ ರೀತಿಯ ಶುಭಾನುಶುಭ ಫಲಗಳಿದೆ ಎಂಬುದನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಮಿಥುನ ರಾಶಿಯವರಿಗೆ ಡಿಸೆಂಬರ್ ಮಾಸದಲ್ಲಿ ನಾವು ನೋಡೋದಾದರೆ ಮಿಶ್ರಮ ಫಲಗಳನ್ನು ನಾವು ನೋಡ್ತೀವಿ. ಮತ್ತು ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೂ ಕೂಡ ನೀವು ನಿಮ್ಮ ಹಂಡ್ರೆಡ್ ಪರ್ಸೆಂಟ್ ಎಫರ್ಟನ್ನು ಈ ಮಾಸದಲ್ಲಿ ಹಾಕಿ ಕೆಲಸ ಮಾಡ್ತೀರಾ. ಈ ಮಾಸದಲ್ಲಿ ನೀವೇನಾದರೂ ಹಿಂದಿನ ಒಂದು ಮಾಸಗಳಲ್ಲಿ ಯಾವುದಾದ್ರೂ ಒಂದು ಕೆಲಸವನ್ನು ಮಾಡಿ ಅದನ್ನು ಅರ್ಧಕ್ಕೆ ಬಿಟ್ಟಿದ್ದರೆ ಈ ಮಾಸದಲ್ಲಿ ಆ ಕೆಲಸಗಳನ್ನು ನೀವು ಕಂಟಿನ್ಯೂ ಮಾಡ್ತೀರಾ ಮತ್ತು ಆ ಕೆಲಸಗಳನ್ನು ಯಶಸ್ವಿಯಾಗಿ ಪೂರೈಸ್ತೀರಾ. ಯಾರಾದರೂ ಹಿರಿಯರು ಅಥವಾ ಒಳ್ಳೆಯ ವಿಷಯಗಳನ್ನು ನಿಮಗೆ ಹೇಳಿದರೆ ಅದನ್ನು ದಯವಿಟ್ಟು ನೀವು ತಗೊಳ್ಳಿ. ಯಾಕೆಂದರೆ ಇದರಿಂದ ನಿಮಗೆ ಒಂದು ಒಳ್ಳೆಯ ಡಿಸಿಷನ್ನನ್ನು ತಗೊಳ್ಳಲಿಕ್ಕೆ ಈ ಮಾತುಗಳು ತುಂಬ ಉಪಯುಕ್ತವಾಗ್ತವೆ. ಅದನ್ನು ಬಿಟ್ಟು ನೀವು ಯಾರು ನನಗೆ ಹೇಳೋದಕ್ಕೆ ಆ ಥರ ದಯವಿಟ್ಟು ಎದುರು ಮಾತಾಡಲಿಕ್ಕೆ ಹೋಗಬೇಡಿ. ಈ ಮಾಸದಲ್ಲಿ ಮುಖ್ಯವಾಗಿ ನೀವು ಅನವಶ್ಯಕವಾಗಿರ್ತಕ್ಕಂಥ ಮಾತುಗಳನ್ನು ದಯವಿಟ್ಟು ಆಡೋಕೆ ಹೋಗಬೇಡಿ. ಯಾಕೆಂದರೆ ಇದರಿಂದ ನಿಮಗೆ ಆಗುವಂಥ ಲಾಭಕ್ಕಿಂತ ನಷ್ಟವೇ ಹೆಚ್ಚಾಗಿ ಕಾಣಿಸ್ತಾ ಇದೆ. ಅಂದರೆ ರಾಂಗ್ ಪ್ರಾಮಿಸ್ಗಳನ್ನ ಕೊಡೋದಾಗಿರ್ಬೋದು, ಅಥವಾ ತುಂಬ ದುಃಖದಲ್ಲಿದ್ದಾಗ ಏನೋ ಒಂದು ಮಾತನ್ನು ಆಡೋದಾಗಿರ್ಬೋದು, ಇಲ್ಲ ತುಂಬ ಸಂತೋಷವಾಗಿದ್ದಾಗ ಯಾವುದಾದ್ರೂ ಒಂದು ರಾಂಗ್ ಪ್ರಾಮಿಸ್ನ ಕೊಡೋದ್ರಿಂದ ನೀವು ತುಂಬ ನಷ್ಟವನ್ನು ಅನುಭವಿಸ್ಬೇಕಾಗುತ್ತೆ. ಈ ಮಾಸದಲ್ಲಿ ಮುಖ್ಯವಾಗಿ ನೀವು ಯಾವುದೇ ಒಂದು ಕೆಲಸವನ್ನು ಪ್ರಾರಂಭ ಮಾಡಿದ್ರೆ ಅದನ್ನು ನೀವು ತುಂಬ ಒಳ್ಳೆಯ ರೀತಿಯಲ್ಲಿ ಆ ಕೆಲಸವನ್ನು ಸಂಪೂರ್ಣ ಮಾಡ್ತೀರಾ. ಯಾವುದೇ ರೀತಿಯ ಅಡೆತಡೆಗಳು ಈ ಮಾಸದಲ್ಲಿ ನಿಮಗೆ ಬರುವುದಿಲ್ಲ. ಈ ಮಾಸದಲ್ಲಿ ಮುಖ್ಯವಾಗಿ ಕೆಲವೊಂದು ಚಿಕ್ಕ ಚಿಕ್ಕ ಅಪಘಾತಗಳಿಗೆ ನೀವು ಒಳಗಾಗುವಂತಹ ಸಾಧ್ಯತೆ ಕಂಡು ಬರ್ತಾ ಇದೆ. ಆದ್ದರಿಂದ ದಯವಿಟ್ಟು ನೀವು ಡ್ರೈವ್ ಮಾಡುವಾಗ ಹೆಲ್ಮೆಟ್ನ ಹಾಕ್ಕೊಳ್ಳಿ ಮತ್ತು ನೀವು ಟ್ರಾಫಿಕ್ ರೂಲ್ಸ್ನ ದಯವಿಟ್ಟು ಫಾಲೋ ಮಾಡಿ. ಇದರಿಂದ ನಿಮಗೆ ಆಗುವಂತಹ ಅಪಾಯಗಳಿಂದ ನೀವು ಪಾರಾಗ್ಬೋದು. ಹಾಗಂತ ಭಯ ಬೀಳುವ ಅವಶ್ಯಕತೆ ಇಲ್ಲ, ಯಾಕೆಂದರೆ ದೇವರಿದ್ದಾನೆ ನಿಮ್ಮ ಬಾಳಿಗೆ. ಮುಖ್ಯವಾಗಿ ನಿಮ್ಮ ಒಂದು ಗುಣಲಕ್ಷಣಗಳು ಏನಪ್ಪ ಅಂತಂದರೆ, ಯಾವುದಾದ್ರೂ ಒಂದು ವ್ಯಕ್ತಿಗೆ ಸರಿಯಾದ ಆನ್ಸರನ್ನು ಕೊಡುವುದಾಗಲಿ, ಅಥವಾ ನೀವು ತುಂಬ ಬುದ್ಧಿವಂತರಾಗಿರ್ತೀರ, ಯಾರ ಹತ್ರ ಹೇಗೆ ಮಾತಾಡಬೇಕು ಅನ್ನೋ ಒಂದು ಸೆನ್ಸ್ ಅನ್ನೋದು ನಿಮಗೆ ತುಂಬ ಚೆನ್ನಾಗಿ ಇರುತ್ತೆ. ಅದರಿಂದ ನೀವು ಮಾತಾಡುವಂತಹ ಮಾತುಗಳು ಕೆಲವೊಂದು ಸಂದರ್ಭದಲ್ಲಿ ಬೇರೆಯವ್ರನ್ನ ಹರ್ಟ್ ಮಾಡೋ ಥರ ಇರಬಾರ್ದು. ಮತ್ತು ಬೇರೆಯವರ ಜೊತೆ ವಿತಂಡವಾದಕ್ಕೆ ಹೋಗೋಕೆ ಹೋಗಬೇಡಿ. ಈ ಮಾಸದಲ್ಲಿ ಆದಷ್ಟು ಮಾತುಗಳನ್ನು ಆಡುವಾಗ ಒಂದು ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕಾಗುತ್ತೆ. ಈ ಮಾಸದಲ್ಲಿ ಮುಖ್ಯವಾಗಿ ನೀವು ಮಾಡುವಂತಹ ಉದ್ಯೋಗಗಳಲ್ಲಾಗಿರ್ಬೋದು ಅಥವಾ ವ್ಯಾಪಾರ ವ್ಯವಹಾರಗಳಲ್ಲಾಗಿರ್ಬೋದು, ನಿಮಗೆ ಒಂದು ಒಳ್ಳೆಯ ಹಣಕಾಸಿನ ಲಾಭ ಅಂತಕ್ಕಂಥದ್ದು ಕಂಡುಬರ್ತಾ ಇದೆ. ಹಣಕಾಸಿನ ಸಮಸ್ಯೆ ಅಂತಕ್ಕಂಥದ್ದು ಈ ಒಂದು ಮಾಸದಲ್ಲಿ ನಿಮಗೆ ಇರೋದಿಲ್ಲ.
ಒಳ್ಳೆಯ ಹಣದ ಒಂದು ಹರಿವು ನಿಮಗೆ ಆಗ್ತಾ ಇರುತ್ತೆ. ಮತ್ತು ನೀವು ಮಾಡುವಂತಹ ನಿಮ್ಮ ಉದ್ಯೋಗದಲ್ಲಿ ಒಂದು ಒಳ್ಳೆಯ ಟ್ರೈನಿಂಗನ್ನು ತಗೊಳ್ಬೋದಾಗಿರ್ಬೋದು. ನೆಕ್ಸ್ಟ್ ನಿಮ್ಮ ಒಂದು ಫ್ಯೂಚರ್ಗೆ ಏನು ಅನುಕೂಲವಾಗಿರುತ್ತೋ ಆ ರೀತಿಯ ಒಂದು ಟೆಕ್ನಾಲಜಿಯನ್ನು ನೀವು ಬಳಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀರಾ. ಮತ್ತು ನಿಮ್ಮಲ್ಲಿರ್ತಕ್ಕಂಥ ಒಂದು ಸ್ಕಿಲ್ಲನ್ನು ಡೆವಲಪ್ ಮಾಡ್ಕೊಳ್ಳೋದಕ್ಕೆ ಈ ಮಾಸದಲ್ಲಿ ನೀವು ಪ್ರಯತ್ನ ಪಡ್ತೀರಾ. ಅಂದರೆ ಹೊಸ ಹೊಸ ಕೋರ್ಸ್ಗಳಿಗೆ ಜಾಯ್ನ್ ಆಗ್ಬೋದು, ಕೆಲವು ಟ್ರೈನಿಂಗ್ಗಳನ್ನ ತಗೊಂಡು ಸೊ ನಿಮಗೆ ಒಂದು ಟೆಕ್ನಾಲಜಿಗೆ ನೀವು ಯಾವ ರೀತಿ ಚೇಂಜ್ ಆಗ್ಬೋದು ಅಂತ ಯೋಚನೆ ಮಾಡ್ತೀರಾ ಈ ಮಾಸದಲ್ಲಿ. ಇದರಿಂದ ನಿಮ್ಮ ಒಂದು ಭವಿಷ್ಯ ಅಂತಕ್ಕಂಥದ್ದು ತುಂಬ ಚೆನ್ನಾಗಿ ಇರುತ್ತೆ. ಹಿರಿಯರು ಏನಾದರೂ ನಿಮಗೆ ಸಲಹೆಗಳನ್ನು ಕೊಡೋದಕ್ಕೆ ಬಂದರೆ ಆ ಸಲಹೆಗಳನ್ನು ಖಂಡಿತವಾಗಿ ನೀವು ತಗೊಳ್ಳೇಬೇಕು. ಯಾಕೆಂದರೆ ಈ ಒಂದು ಮಾಸದಲ್ಲಿ ಅವರು ಕೊಡುವಂತಹ ಒಂದು ಮಾರ್ಗದರ್ಶನ ಆಗಿರ್ಬೋದು, ಅವ್ರು ಹೇಳುವಂತಹ ಒಂದು ಬುದ್ಧಿ ಮಾತುಗಳನ್ನು ತುಂಬ ಉಪಯೋಗ ಪಡ್ತವೆ ಮತ್ತು ಅವನ್ನ ಆದಷ್ಟು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕಾಗುತ್ತೆ ನೀವು. ಮತ್ತು ಸ್ನೇಹಿತರೊಂದಿಗೆ ಒಂದು ಒಳ್ಳೆಯ ಬಾಂಧವ್ಯ ಅಂತಕ್ಕಂಥದ್ದು ಬೆಳೀತಾ ಇರುತ್ತೆ. ಅಂದರೆ ನಿಮಗೆ ಅಂತ ಒಂದು ಬೆಸ್ಟ್ ಫ್ರೆಂಡ್ ಅಂತ ಇರ್ತಾರೆ, ಅವರ ಜೊತೆ ನಿಮಗೆ ಒಂದು ಒಳ್ಳೆಯ ಬಾಂಧವ್ಯ ಜೊತೆ ಜೊತೆಗೆ ಒಂದು ಒಳ್ಳೆಯ ವ್ಯವಹಾರಗಳನ್ನು ಕೂಡ ಅದರಲ್ಲಿ ಅವ್ರ ಜೊತೆ ನೀವು ಮಾಡೋದಕ್ಕೆ ಇಷ್ಟಪಡ್ತೀರಾ ಈ ಮಾಸದಲ್ಲಿ. ಮುಖ್ಯವಾಗಿ ಈ ಮಾಸದಲ್ಲಿ ನೀವು ಒಂದು ಇನ್ವೆಸ್ಟ್ಮೆಂಟ್ ಬಗ್ಗೆ ಯೋಚನೆ ಮಾಡ್ತೀರಾ. ಅಂದರೆ ಯಾವುದಾದ್ರೂ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಾ, ಇಲ್ಲ ಎಲ್ಲಾದರೂ ಇನ್ವೆಸ್ಟ್ಮೆಂಟ್ ಮಾಡಬೇಕಾ, ಇಲ್ಲಾಂದರೆ ಯಾವುದಾದ್ರು ಎಸ್ ಐ ಪಿನಲ್ಲಿ ಮಾಡ್ಕೊಳ್ಬೇಕಾ, ಇಲ್ಲ ಏನಾದ್ರು ಒಂದು ಫ್ಯಾಕ್ಟ್ರಿನ ಸ್ಟಾರ್ಟ್ ಮಾಡಬೇಕಾ, ಈ ರೀತಿ ಒಂದು ಯೋಜನೆಗಳನ್ನು ನೀವು ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಅಂದರೆ ಫ್ಯೂಚರಲ್ಲಿ ಯಾವುದ್ರಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಹೆಚ್ಚಿನ ಲಾಭ ಬರುತ್ತೆ ನನಗೆ, ಯಾವುದ್ರಲ್ಲಿ ಮಾಡಿದ್ರೆ ಅಪಾಯಗಳು ಜಾಸ್ತಿ ಇರುತ್ತೆ ಅಂತ ಒಂದು ಕ್ಯಾಲ್ಕುಲೇಟಿವನ್ನು ಮಾಡ್ತೀರಾ. ಮತ್ತು ಅದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ನಿಮಗೆ ಆಸಕ್ತಿ ಅಂತಕ್ಕಂಥದ್ದು ಈ ವಾರದಲ್ಲಿ ಮೂಡುತ್ತೆ. ಮುಖ್ಯವಾಗಿ ಈ ಮಾಸದಲ್ಲಿ ನೀವೇನಾದರೂ ಗೋಲ್ಡ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ಬೋದು ಅಥವಾ ರಿಯಲ್ ಎಸ್ಟೇಟ್ ಮೇಲೆ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅತಿ ಬೇಗವಾಗಿ ನಿಮಗೆ ಒಂದು ಇನ್ವೆಸ್ಟ್ಮೆಂಟ್ಗೆ ತಕ್ಕಂತೆ ಒಂದು ಲಾಭ ಅಂತಕ್ಕಂಥದ್ದು ಪಡೆಯೋದಕ್ಕೆ ಹೆಚ್ಚಿನ ಅವಕಾಶಗಳು ಈ ಮಾಸದಲ್ಲಿ ಕಂಡು ಬರ್ತಾ ಇದೆ. ಏನೇ ಯಾವ್ದಾದ್ರು ಒಂದು ಆಸ್ತಿಗೆ ಸಂಬಂಧಪಟ್ಟಂತೆ ನೀವು ಆಸ್ತಿನ ಲಾಭಕ್ಕೆ ಮಾರೋದಾಗಿರ್ಬೋದು ಅಥವಾ ನಿಮಗೆ ಅತಿ ಕಡಿಮೆ ಬೆಲೆಯಲ್ಲಿ ಸಿಕ್ಕಿದೆ ಅಂತ ತಗೊಳ್ಳೋದಾಗಿರ್ಬೋದು, ಈ ರೀತಿಯಾದಂತಹ ಒಂದು ಕ್ರಯ ವಿಕ್ರಯಗಳಲ್ಲೂ ಕೂಡ ನಿಮಗೆ ಹೆಚ್ಚಿನ ಲಾಭವನ್ನು ಈ ಮಾಸದಲ್ಲಿ ನೀವು ಕಾಣ್ತೀರಾ. ಮತ್ತು ಈ ಮಾಸದಲ್ಲಿ ಮುಖ್ಯವಾಗಿ ನೀವೇನಾದರೂ ಒಂದು ವಸ್ತುಗಳನ್ನು ಕೊಂಡ್ಕೊಳ್ಳೋಕ್ಕೆ ಏನಾದರೂ ಹಿಂದೆ ಯೋಚನೆ ಮಾಡಿ ಅದನ್ನು ಕೈ ಬಿಟ್ಟಿರ್ತೀರ, ಅದನ್ನು ಈ ಮಾಸದಲ್ಲಿ ನೀವು ಕೊಂಡ್ಕೊಳ್ತೀರಾ. ಅದು ನಿಮ್ಮ ಮನೆಯ ಗೃಹೋಪಯೋಗ ವಸ್ತುಗಳಾಗಿರ್ಬೋದು ಅಥವಾ ಮೊಬೈಲ್ ಲ್ಯಾಪ್ಟಾಪ್ಸ್ ಆಗಿರ್ಬೋದು ಅಥವಾ ಏನಾದರೂ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಆಗಿರ್ಬೋದು. ಈ ರೀತಿಯಾದಂತಹ ಒಂದು ವಸ್ತುಗಳನ್ನು ನೀವು ಈ ಮಾಸದಲ್ಲಿ ಕೊಂಡ್ಕೊಳ್ತೀರಾ. ಮತ್ತು ಮುಖ್ಯವಾಗಿ ನೀವು ನಿಮ್ಮ ಮಕ್ಕಳ ಮೇಲೆ ಒಂದು ಒಳ್ಳೆಯಾದಂತಹ ಒಂದು ಬಾಂಡಿಂಗನ್ನು ಹೊಂದಿರ್ತೀರ ಮತ್ತು ಅವರಿಗೋಸ್ಕರ ಏನು ಬೇಕಾದರೂ ಮಾಡೋದಕ್ಕೆ ನೀವು ರೆಡಿಯಾಗಿರ್ತೀರ. ಅವರಿಗೋಸ್ಕರ ಎಷ್ಟು ದುಡ್ಡು ಖರ್ಚು ಮಾಡೋದಕ್ಕೂ ನೀವು ಹಿಂದೆ ಮುಂದೆ ನೋಡೋದಿಲ್ಲ. ಅವ್ರು ಏನು ಕೇಳಿದ್ರು ನೀವು ಕೊಡಿಸೋಕ್ಕೂ ಕೂಡ ಹಿಂದೆ ಮುಂದೆ ನೋಡೋದಿಲ್ಲ ಈ ಮಾಸದಲ್ಲಿ.
ಆದ್ದರಿಂದ ನೀವು ನಿಮ್ಮ ಮಕ್ಕಳಿಂದ ಈ ಒಂದು ಮಾಸದಲ್ಲಿ ಶುಭ ವಿಷಯಗಳನ್ನು ಕೇಳ್ತೀರಾ. ಅಂದರೆ ನಿಮ್ಮ ಒಂದು ಸ್ಕೂಲ್ನಲ್ಲಿ ಏನಾದರೂ ಒಳ್ಳೆ ಮಾರ್ಕ್ಸನ್ನು ತಗೋಬೋದು, ಅಥವಾ ಯಾವುದಾದ್ರು ಒಂದು ಸ್ಪೋರ್ಟ್ಸಲ್ಲಿ ವಿನ್ ಆಗ್ಬೋದು, ಇಲ್ಲ ಯಾವುದಾದ್ರೂ ಒಂದು ಒಳ್ಳೆ ಯೂನಿವರ್ಸಿಟಿನಲ್ಲಿ ಒಂದು ಸೀಟ್ ಸಿಗುವಂಥದ್ದಾಗಿರ್ಬೋದು, ಅಥವಾ ವಿದೇಶದಲ್ಲಿ ಓದೋದಕ್ಕೆ ಏನಾದರೂ ಆಪರ್ಚುನಿಟೀಸ್ ಬರ್ತಕ್ಕಂಥದ್ದು. ಈ ರೀತಿಯಾಗಿ ನಿಮ್ಮ ಮಕ್ಕಳ ಮೂಲಕ ನಿಮಗೆ ಒಂದು ಶುಭ ಸುದ್ದಿ ಅಂತಕ್ಕಂಥದ್ದು ಕೇಳ್ತೀರಾ. ಮತ್ತು ಈ ಮಾಸದಲ್ಲಿ ಮುಖ್ಯವಾಗಿ ನೀವು ಮಾಡಿರುವಂತಹ ಸಾಲಗಳನ್ನು ತೀರಿಸೋದಕ್ಕೆ ಈ ಒಂದು ಮಾಸ ಉತ್ತಮವಾಗಿರುತ್ತೆ. ಮತ್ತು ಈ ಮಾಸದಲ್ಲಿ ಕೆಲವೊಂದು ಸಾಲಗಳನ್ನು ನೀವು ತೀರಿಸ್ತೀರಾ. ಅದು ನಿಮ್ಮ ಪರ್ಸ್ನಲ್ ಲೋನ್ಸ್ ಆಗಿರ್ಬೋದು, ಇಲ್ಲ ಕ್ರೆಡಿಟ್ ಕಾರ್ಡ್ ಬಿಲ್ಸ್ ಆಗಿರ್ಬೋದು, ಅಥವಾ ಯಾರ ಹತ್ರನಾದರೂ ನೀವು ಕೈ ಸಾಲಗಳನ್ನೇನಾದರೂ ತಗೊಂಡಿದ್ರೆ ಈ ಮಾಸದಲ್ಲಿ ಆ ಸಾಲಗಳನ್ನು ತೀರಿಸ್ತೀರಾ. ಮತ್ತು ಯಾರಾದರೂ ವ್ಯಕ್ತಿಗಳು ಉದ್ಯೋಗವನ್ನು ಬಯಸ್ತಾ ಇದ್ದರೆ ಅಥವಾ ನಿರುದ್ಯೋಗಿಗಳಿದ್ದರೆ ಅವರಿಗೆ ಒಳ್ಳೆಯ ಅವಕಾಶಗಳು ಬರುತ್ತೆ ಈ ಮಾಸದಲ್ಲಿ. ಮತ್ತು ಆ ಬಂದಿರತಕ್ಕಂಥ ಅವಕಾಶಗಳನ್ನು ನೀವು ದಯವಿಟ್ಟು ಸದುಪಯೋಗ ಮಾಡಿಕೊಂಡು ನಿಮಗೆ ಒಳ್ಳೆಯ ಉದ್ಯೋಗ ದೊರೆಯುತ್ತದೆ. ಹಾಗೆಯೇ ಈ ಪ್ರೈವೇಟ್ ಸೆಕ್ಟರಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರಿಗೆ ನಿಮಗೆ ಒಂದು ಇಷ್ಟರವರೆಗೂ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀನಿ, ನನಗೊಂದು ರೆಕಗ್ನೈಸೇಷನ್ ಸಿಗ್ತಾ ಇಲ್ಲ ಅಂತ ಯಾರಾದರೂ ಯೋಚನೆ ಮಾಡ್ತಾ ಇದ್ದರೆ ಅಂಥವ್ರಿಗೆ ಒಂದು ಒಳ್ಳೆಯ ರೆಕಗ್ನೈಸೇಷನ್, ಅವಾರ್ಡ್ಸ್ ಮತ್ತು ರಿವಾರ್ಡ್ಸ್ ಅಥವಾ ಇನ್ಕ್ರಿಮೆಂಟ್ ಈ ರೀತಿಯಾಗಿ ನಿಮಗೂ ಕೂಡ ಈ ಒಂದು ಮಾಸದಲ್ಲಿ ಶುಭವಾಗುತ್ತೆ ಅಂತ ಹೇಳ್ಬೋದು. ಆಸ್ತಿ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಒಂದು ಆಸ್ತಿಗೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಕೋರ್ಟ್ ಕೇಸುಗಳೇನಾದರೂ ನಡೀತಾ ಇದ್ದರೆ ಈ ಮಾಸದಲ್ಲಿ ಆ ಎಲ್ಲ ಒಂದು ಕ್ಲಿಯರ್ ಆಗಿಬಿಟ್ಟು ಅದು ನಿಮ್ಮ ಕಡೆ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಾಣಿಸ್ತಾ ಇದೆ. ಅಥವಾ ಯಾವುದಾದ್ರೂ ಒಂದು ಆಸ್ತಿ ವಿವಾದಗಳು ನಿಮ್ಮ ಅಣ್ಣ ತಮ್ಮಂದಿರ ಮಧ್ಯೆ ಏನಾದರೂ ನಡೀತಾ ಇದ್ದರೆ ಅದು ಮಧ್ಯವರ್ತಿಗಳ ಮೂಲಕ ಆ ಒಂದು ಆಸ್ತಿ ವಿವಾದ ಅಂತಕ್ಕಂಥದ್ದು ಸಾಲ್ವ್ ಆಗುತ್ತೆ. ಮತ್ತು ನೀವು ಈ ಮಾಸದಲ್ಲಿ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ನೀವು ವಹಿಸ್ತೀರಾ ಮತ್ತು ಒಂದು ಹೆಲ್ತಿ ಡಯಟ್ನ ಫಾಲೋ ಮಾಡಬೇಕು, ನನ್ನ ಆರೋಗ್ಯವನ್ನು ತುಂಬ ಚೆನ್ನಾಗಿ ಇಟ್ಕೋಬೇಕು ಅಂತ ಯೋಚನೆ ಮಾಡಿಬಿಟ್ಟು ನೀವು ಒಂದು ಹೆಲ್ತ್ ಡಯಟ್ನ ನೀವು ಪ್ರಾರಂಭ ಮಾಡಲಿಕ್ಕೆ ಇದು ಒಂದು ಒಳ್ಳೆಯ ಟೈಮ್ ಅಂತ ಹೇಳ್ಬೋದು. ಎಕ್ಸಸೈಸ್ಗಳು ಮಾಡುವಂಥದ್ದಾಗಿರ್ಬೋದು, ಯೋಗಗಳನ್ನು ಮಾಡುವಂಥದ್ದಾಗಿರ್ಬೋದು, ಅಥವಾ ವಾಕಿಂಗ್ ಮಾಡೋದಾಗಿರ್ಬೋದು, ಈ ರೀತಿಯಾಗಿ ನೀವು ಒಂದು ಹೆಲ್ತ್ ಮೇಲೆ ತುಂಬ ಕಾನ್ಷಿಯಸ್ ಆಗ್ತೀರಾ ಈ ಮಾಸದಲ್ಲಿ ಅಂತ ಹೇಳ್ಬೋದು. ಮ ಹಾಗೆಯೇ ಮುಖ್ಯವಾಗಿ ಹಣಕಾಸಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ನೀವು ಎಕ್ಸ್ಪೆಕ್ಟ್ ಮಾಡಿರುವಷ್ಟು ಹಣ ಬರ್ದಿದ್ರೂ ಕೂಡ ನಿಮ್ಮ ಅವಶ್ಯಕತೆಗೆ ಎಷ್ಟು ಇದೆ ಹಣ ಅಷ್ಟು ಮಾತ್ರನೂ ಕೂಡ ನಿಮಗೆ ಈ ಮಾಸದಲ್ಲಿ ಬರುತ್ತೆ ಅಂತ. ಇನ್ನು ಎನ್ ಆರ್ ಐಸ್ಗೆ ಸಂಬಂಧಪಟ್ಟಂತೆ ವಿದೇಶದಲ್ಲಿ ವಾಸವಾಗಿರ್ತಕ್ಕಂಥ ಒಂದು ಜನರಿಗೆ ಏನಾದರೂ ವೀಸಾ ಸಮಸ್ಯೆಗಳು, ಗ್ರೀನ್ ಕಾರ್ಡು ಅಥವಾ ಏನಾದರೂ ಜಾಬ್ ಸಮಸ್ಯೆ, ಯಾವುದಾದ್ರೂ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಈ ಒಂದು ಮಾಸದಲ್ಲಿ ಆ ಎಲ್ಲ ಸಮಸ್ಯೆಗಳಿಗೆ ಒಂದು ಪರಿಷ್ಕಾರವನ್ನು ನೀವು ಕಂಡುಕೊಳ್ತೀರಾ ಮತ್ತು ನಿಮ್ಮ ತಲೆ ಮೇಲಿರ್ತಕ್ಕಂಥ ಒಂದು ಟೆನ್ಷನನ್ನು ನೀವು ಕೆಳಗಡೆ ಇಳಿಸ್ಕೊಳ್ಳೋದಕ್ಕೆ ಈ ಒಂದು ಮಾಸ ಅದ್ಭುತವಾಗಿರುತ್ತೆ. ವಿದೇಶಕ್ಕೆ ಪ್ರಯಾಣ ಮಾಡಬೇಕು ಅಂತಕ್ಕಂಥ ವ್ಯಕ್ತಿಗಳು ಯಾರಾದರೂ ಇದ್ದರೆ ಅವರಿಗೆ ಒಂದು ಅನುಕೂಲ ವಾತಾವರಣ ಅಂತಕ್ಕಂಥದ್ದು ಸೃಷ್ಟಿಯಾಗುತ್ತೆ. ಇನ್ನು ವಿವಾಹಕ್ಕೆ ಸಂಬಂಧಪಟ್ಟಂತೆ ಈ ಮಾಸದಲ್ಲಿ ಅಷ್ಟೊಂದು ಅನುಕೂಲಕರವಾದಂತಹ ವಾತಾವರಣ ಇಲ್ಲದೆ ಇರೋದ್ರಿಂದ ಈ ಒಂದು ವಿಷಯವನ್ನು ನೀವು ಪೋಸ್ಟ್ಪೋನ್ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆಯೇ ಪ್ರೇಮ ವಿವಾಹಕ್ಕೆ ಸಂಬಂಧಪಟ್ಟಂತೆ ಅನುಕೂಲತೆಗಳನ್ನು ನಾವು ನೋಡ್ಬೋದಾಗುತ್ತೆ.
ಮತ್ತು ಯಾವುದಾದ್ರೂ ಒಂದು ಕೆಲಸವನ್ನು ಇಟ್ಕೊಂಡ್ರೆ ಅದು ವಿತಿನ್ ಟೈಮ್ ಲೈನಲ್ಲಿ ನೀವು ಮಾಡಲಿಕ್ಕೆ ತುಂಬ ಪ್ರಯತ್ನ ಪಡ್ತೀರಾ ಮತ್ತು ಆ ಪ್ರಯತ್ನದಲ್ಲಿ ಯಶಸ್ವಿ ಕೂಡ ಆಗ್ತೀರಾ. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ತುಂಬ ಹೆಲ್ತ್ ಕಾನ್ಷಿಯಸ್ ಆಗೋದು ಆಗಿರ್ಬೋದು ಅಥವಾ ಒಳ್ಳೆ ಡಾಕ್ಟರ್ನ ಕನ್ಸಲ್ಟ್ ಮಾಡೋದಾಗಿರ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ನೀವು ಒಂದು ಆರೋಗ್ಯದಲ್ಲಿ ಒಂದು ಚೇತರಿಕೆ ಅಂತ ಕಾಣೋದು ಕಾಣುತ್ತೆ. ನಾವು ಈ ಮೀಡಿಯಾದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಾಗಿರ್ಬೋದು, ಕಲಾವಿದರುಗಳು ಅಥವಾ ಈ ಇನ್ಫ್ಲೂಯೆನ್ಸರ್ಸ್ ಏನಿದ್ದಾರೋ ಅವ್ರಿಗೆಲ್ಲ ಒಂದು ಕೂಡ ಯಶಸ್ಸಿನ ಒಂದು ಮಾಸ ಅಂತ ನಾವು ಹೇಳ್ಬೋದು. ಅವರಿಗೆ ಒಂದು ಒಳ್ಳೆಯ ಶುಭ ಫಲಗಳು ಸಿಗ್ತಾ ಇದೆ ಈ ಮಾಸದಲ್ಲಿ. ಕಲಾವಿದರಿಗೆ ಹೆಚ್ಚಿನ ಅವಕಾಶಗಳನ್ನು ಅಥವಾ ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ಗಳು ಇವರಿಗೆ ಸಿಗೋದು ಈ ಒಂದು ಮಾಸದಲ್ಲಿ ನಡೆಯುತ್ತೆ. ಇನ್ನು ಗಂಡ ಹೆಂಡತಿಗಳ ಮಧ್ಯೆ ಒಂದು ಒಳ್ಳೆಯ ಸಖ್ಯತೆ ಅಂತಕ್ಕಂಥದ್ದು ಏರ್ಪಡುತ್ತೆ. ಹಿಂದಿನ ಮಾಸಗಳಲ್ಲಿ ಜಗಳ ಆಡಿಕೊಂಡು ದೂರ ಆದರೂ ಕೂಡ ಈ ಒಂದು ಮಾಸದಲ್ಲಿ ಆ ಎಲ್ಲ ಒಂದು ಪ್ರಾಬ್ಲಮ್ ಸಾಲ್ವ್ ಆಗಿ ಒಳ್ಳೆ ರೀತಿ ನಡೆದುಕೊಂಡು ಹೋಗ್ಲಿಕ್ಕೆ ಸಹಾಯವಾಗುತ್ತೆ. ಯಾವಾಗಲೂ ಕೂಡ ಒಂದು ಹೊಸದನ್ನು ಕಲಿಯೋದಕ್ಕೆ ತುಂಬ ಪ್ರಯತ್ನ ಪಡ್ತಾ ಇರ್ತೀರ ಮತ್ತು ಅದನ್ನು ಸಾಧಿಸ್ತೀರಾ. ಮತ್ತು ಈ ಮಾಸದಲ್ಲಿ ನಿಮ್ಮ ಮಾತುಗಳಿಗೆ ಅಂತ ಒಂದು ಗೌರವ ಜಾಸ್ತಿ ಆಗುತ್ತೆ ಮತ್ತು ನೀವು ಯಾವ್ದಾದ್ರು ದೇವಸ್ಥಾನಗಳಿಗೆ ಭೇಟಿ ಮಾಡ್ತೀರಾ. ಒಟ್ಟಾಗಿ ನಾವು ನೋಡೋದಾದರೆ ಮಿಥುನ ರಾಶಿಗಳಿಗೆ ಹೆಚ್ಚಿನ ಶುಭ ಫಲಗಳೇ ಕಾಣ್ತಾ ಇದೆ. ಆದರೆ ಅಲ್ಲಲ್ಲಿ ಕೆಲವೊಂದು ಚಿಕ್ಕ ಚಿಕ್ಕ ಒಂದು ಅಪಘಾತಗಳಂತ ಬಿಟ್ಟರೆ ಬೇರೆಲ್ಲವೂ ಕೂಡ ಒಳ್ಳೆಯದೇ ಇದೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ರಾಶಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.